ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಗರಿ ಗರಿಯಾಗಿರುವಂತಹ ಚಕ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಭಾನುವಾರ ಮಳೆ ಬರ್ತಾಯಿತ್ತು, ಆ ವಿಡಿಯೋನ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಭಾನುವಾರ ಎಷ್ಟು ಮಳೆ ಬಂತು ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು. ಆನೆಕಲ್ಲೆಲ್ಲ ಬೀಳೋದಕ್ಕೆ ಶುರುವಾಗೋಯಿತು. ಇನ್ನು ಫಸ್ಟ್ ಆನೆಕಲ್ಲು ಬಿದ್ದಾಗ ತಿನ್ನಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ತಿಂದರೆ ಹಲ್ಲು ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮಕ್ಕಳೆಲ್ಲ ಆನೆಕಲ್ಲನ್ನ ಬಿದ್ದಿದ್ವಲ್ವ, ಅದನ್ನ ನೀಟಾಗಿ ಆರಿಸ್ಕೊಂಡು ತಿಂತಾಯಿದ್ರು. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಆನೆಕಲ್ಲು ಯಾವ ಥರ ಬೀಳ್ತಾ ಇತ್ತು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮನೆ ಸುತ್ತ ಎಷ್ಟು ಚೆನ್ನಾಗಿ ಇವತ್ತು ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು ಇವತ್ತಿನ ವಾತಾವರಣ ಮಾತ್ರ. ತಣ್ಣಗೆ ಗಾಳಿ ಬರ್ತಾಯಿತ್ತು. ಹಾಗೆ ನಾನು ಟೆರೆಸಿಂದ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಈ ಥರ ಮಳೆ ಬರುವಂತಹ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಇರಬೇಕಲ್ವ, ಹಾಗಾಗಿ ಇಲ್ಲಿ ಚಕ್ಲಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇವತ್ತು ಚಕ್ಲಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ವಾರ ಆಗಿತ್ತು ಇದನ್ನ ಬೀಸ್ಕೊಂಬಂದು, ಹಾಗಾಗಿ ಇಲ್ಲಿ ಜರಡಿನ ಮಾಡ್ಕೊತಾ ಇದ್ದೀನಿ. ಇನ್ನು ಜರಡಿ ಮಾಡ್ಕೊಂಡಿರುವಂತಹ ಅಕ್ಕಿ ಹಿಟ್ಟಿಗೆ 1 ಕಪ್ ಆಗುವಷ್ಟು ಪುಟಾಣಿ ಹಿಟ್ಟನ್ನ ಸೇರಿಸ್ಕೋಬೇಕಾಗತ್ತೆ. 2 ಕಪ್ಪು ಅಕ್ಕಿ ಹಿಟ್ಟಿಗೆ 1 ಕಪ್ಪು ಅಕ್ಕಿ ಹಿಟ್ಟು ಕರೆಕ್ಟಾಗಿರುವಂತಹ ಮೆಸರ್ಮೆಂಟು. ಇನ್ನು ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಖಾರ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಖಾರ ಒಂದು ಸ್ವಲ್ಪ ಕಡಿಮೆನೇ ಆಗೋಗುತ್ತೆ. ಮೊದಲೇ ಕಡಿಮೆ ಹಾಕ್ಕೊಂಡ್ಬಿಟ್ರೆ ಚಕ್ಲಿ ಮಾಡುವಾಗ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇನ್ನು ಇಲ್ಲಿ ನಾನೊಂದು 3 ಸ್ಪೂನ್ ಆಗುವಷ್ಟು ಖಾರನ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಓಮ್ ಕಾಳನ್ನ ಕ್ರಷ್ ಮಾಡಿ ಸೇರಿಸ್ಕೊತಿದ್ದೀನಿ. ಈ ಥರ ಕ್ರಷ್ ಮಾಡಿ ಸೇರಿಸೋದ್ರಿಂದ ಅದ್ರದ್ದು ಘಮ ಎಲ್ಲ ನೀಟಾಗಿ ಚಕ್ಲಿಗೆ ಇಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಕರಿ ಎಳ್ಳು ಇದ್ದರೆ ಅಥವಾ ಬಿಳಿ ಎಳ್ಳು ಏನಾದರೂ ಇದ್ದರೆ ಅದನ್ನು ಸಹ ಸೇರಿಸ್ಕೋಬೋದು. ನನ್ನ ಹತ್ರ ಎರಡೂ ಇರಲಿಲ್ಲ, ಹಾಗಾಗಿ ನಾನಿಲ್ಲೇನು ಸೇರಿಸ್ಕೊಳ್ಳೋದಕ್ಕೇನು ಹೋಗಲಿಲ್ಲ. ಇನ್ನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಬಿಸಿ ಎಣ್ಣೆನ ಹಾಕಬೇಕಾಗಿತ್ತು, ಅದನ್ನ ಮರ್ತೋಗ್ಬಿಟ್ಟಿದ್ದೀನಿ. ನೀವೇ ಕಲಸುವಾಗ ಒಂದು ಸ್ವಲ್ಪ ಬಿಸಿನ ಎಣ್ಣೆನ ಬಿಸಿ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ, ಆವಾಗ ಚಕ್ಲಿ ಇನ್ನಷ್ಟು ಗರಿ ಗರಿಯಾಗಿ ಬರುತ್ತೆ. ಇನ್ನು ಅದಾದ ನಂತರ ಇದಕ್ಕೆ ಬಿಸಿನೀರನ್ನ ಹಾಕಿ ನಾದುತ್ತಾ ಬರಬೇಕಾಗುತ್ತೆ. ನಾವು ಇದಕ್ಕೆ ತಣ್ಣೀರನ್ನ ಬಳಸ್ಕೋಬಾರ್ದು, ಬಿಸಿನೀರನ್ನ ಹಾಕಿನೇ ನಾವಿಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇನ್ನು ಇಲ್ಲಿ ಪೂರ್ತಿಯಾಗಿ ನಾನು ಬಿಸಿನೀರನ್ನ ಹಾಕಿ ಹಿಟ್ಟನ್ನು ಈ ಥರ ಕಲಿಸ್ಕೊಂಡು ತೊಗೊಂಬಂದಿದ್ದೀನಿ. ಅಂದರೆ ಚಪಾತಿ ಹಿಟ್ಟನ್ನ ಕಲಿಸ್ತೀವಿ ನೋಡಿ, ಆ ಹದಕ್ಕಿದ್ರೆ ಸಾಕಾಗುತ್ತೆ ಈ ಚಕ್ಲಿ ಹಿಟ್ಟು. ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಚಕ್ಲಿ ಹಿಟ್ಟನ್ನ ಯಾವ ಥರ ಕಲಸಿದ್ದೀನಿ ಅಂತ ಹೇಳ್ಬಿಟ್ಟು. ಇದು ಇವಾಗ ರೆಡಿಯಾಗಿದೆ. ಇನ್ನು ಇಲ್ಲಿ ಚಕ್ಲಿನ ಮಾಡ್ಕೊಳ್ಳೋಣ. ಇಲ್ಲಿ ಚಕ್ಲಿ ಮಾಡೋದಕ್ಕೆ ಈ ಥರ ಒಂದು ಚಕ್ಲಿ ಮೋಲ್ಡ್ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದರೆ ಎಣ್ಣೆನ ಅಪ್ಲೈ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೊತಾ ಇಲ್ಲ, ಹಾಗೆಯೇ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸರಿ ಎಷ್ಟಾಗುತ್ತೆ ನೋಡಿ ಹಿಟ್ಟು, ಅಷ್ಟನ್ನು ಇಲ್ಲಿ ನೀಟಾಗಿ ಇನ್ನೊಂದು ಸರಿ ಕೈಯಿಂದ ಹದ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎಲ್ಲೂ ಸಹ ಗಂಟು ಇರೋದಿಲ್ಲ, ಹಾಗೆ ಒತ್ತುವಾಗ ನಮಗೆ ಕಷ್ಟ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ನೀಟಾಗಿ ಅದನ್ನು ಹದ ಮಾಡ್ಕೊತಾ ಇದ್ದೀನಿ. ಅದನ್ನ ಹದ ಮಾಡಿಕೊಂಡು ಇವಾಗ ಒಂದೊಂದಾಗಿ ಚಕ್ಲಿನ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂಚೂರು ಪ್ರೆಸರೇ ಆಗ್ತಾಯಿಲ್ಲ, ಅಷ್ಟು ನೀಟಾಗಿ ಚಕ್ಲಿ ಬರ್ತಾಯಿದೆ. ಹಿಟ್ಟು ನಾವು ಯಾವ ಥರ ಕಲಿಸ್ಕೋಬೇಕು ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಇರಬೇಕು ನಮಗೆ. ಆವಾಗ ಒತ್ತೋದಕ್ಕೆ ಕಷ್ಟ ಆಗಲ್ಲ. ತುಂಬ ಗಟ್ಟಿ ಮಾಡಿಬಿಟ್ರೆ ಒತ್ತೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಇನ್ನು ಇಲ್ಲಿ ಎಲ್ಲ ಚಕ್ಲಿನ ನಾನು ಇದೇ ಥರನೇ ಮಾಡ್ಕೊಂಬರ್ತೀನಿ. ನೀವು ನೋಡಿ ಬೇಕಾದರೆ ಜಾಸ್ತಿ ದೊಡ್ಡದಾಗೂ ಸಹ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಮನೇಲಿ ಮಕ್ಕಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿಯೇ ಮಾಡ್ಕೊತ ಇದ್ದೀನಿ. ನೀವೇನಾದರೂ ಯಾರಿಗಾದ್ರೂ ಕೊಡೋದಿತ್ತಂದರೆ ಆವಾಗ ಒಂದು ಸ್ವಲ್ಪ ದೊಡ್ಡದಾಗಿ ನೀವು ಮಾಡ್ಕೋಬಹುದು, ಅಥವಾ ಹಬ್ಬಗಳಲ್ಲಿ ಏನಾದರೂ ಮಾಡಬೇಕು ಅಂದರೆ ನೀವು ದೊಡ್ಡದಾಗಿಯೂ ಸಹ ಮಾಡಿ ಇಟ್ಕೋಬಹುದು. ಇನ್ನು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಒಂದು 3 ಬ್ಯಾಚ್ ಆಗೋಷ್ಟು ಚಕ್ಲಿನ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಇವಾಗ ಎಣ್ಣೆನೂ ಸಹ ನಾನು ಬಿಸಿಗಿಟ್ಟಿದ್ದೀನಿ. ಎಣ್ಣೆನೂ ಸಹ ಇಲ್ಲಿ ಬಿಸಿಯಾಗಿದೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಣ್ಣೆ ಯಾವ ಥರ ಬಿಸಿಯಾಗಿದೆ ಅಂತ ಹೇಳ್ಬಿಟ್ಟು. ಓವರ್ ಹೀಟ್ ಮಾಡೋದಕ್ಕೇನು ಹೋಗಬೇಡಿ ಚಕ್ಲಿ ಕರಿಯುವಾಗ ಎಣ್ಣೆನ. ಇನ್ನು ನೀಟಾಗಿ ಎಣ್ಣೆನೂ ಸಹ ಬಿಸಿಯಾಗಿತ್ತಲ್ವ, ಫಸ್ಟ್ ಬ್ಯಾಚ್ ಏನು ಮಾಡಿಟ್ಟಿದ್ದೆ ಅಲ್ವ, ಅದನ್ನಿಲ್ಲಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಒಂದು ಸ್ವಲ್ಪ ದೊಡ್ಡ ಬಾಣಲಿನೇ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲಸಿದ್ದೆ ನೋಡಿ. ಜಾಸ್ತಿ ಆದರೆ ಮಾಡೋದಕ್ಕೂ ಸಹ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಈ ಥರ ದೊಡ್ಡ ಬಾಣಲಿಲಿ ಬೇಗ ಬೇಗನೆ ಕರಿಬಹುದು ಅಂತೇಳ್ಬಿಟ್ಟು ದೊಡ್ಡದನ್ನೇ ತೊಗೊಂಡಿದ್ದೀನಿ. ಇನ್ನು ನಾವು ಚಕ್ಲಿನ ಹಾಕಿದ ಮೇಲೆ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು, ಅದು ನೀಟಾಗಿ ಫ್ರೈ ಆಗಬೇಕಾಗತ್ತೆ. ಅಂದರೆ ನಾವು ಎಣ್ಣೆಲಿ ಹಾಕಿದಾಗ ಹಿಟ್ಟು ಮತ್ತಷ್ಟು ಮೆತ್ತಗಾಗ್ಬಿಟ್ಟಿರುತ್ತೆ. ನಾವು ಆ ಟೈಮಲ್ಲಿ ಏನಾದರೂ ಸೌಟಿಂದ ತಿರುವಾಕೋದಕ್ಕೆ ಹೋದರೆ ಕಟ್ಟಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು 5 ನಿಮಿಷ ಬಿಟ್ಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಂಬಿಟ್ರೆ ಕಲರ್ ಚೇಂಜ್ ಆಗೋವರೆಗೂ ಸಖತ್ ಟೇಸ್ಟಿಯಾಗಿರುವಂತಹ ಗರಿ ಗರಿಯಾಗಿರುವಂತಹ ಚಕ್ಲಿ ರೆಡಿನೇ ಆಗೋಯ್ತು. ಇವಾಗ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ನಾನು ಡೀಪ್ ಫ್ರೈ ಮಾಡ್ಕೊಂಡು ತೊಗೊಂಬಂದಿದ್ದೀನಿ ಅಂತ ಹೇಳಿ. ಕೈಯಿಂದ ಈ ಥರ ಮುರಿದ್ರೆ ಅದ್ರದ್ದು ಗರಿ ಗರಿ ಆಗಿರುವಂತಹ ಸೌಂಡು ನಮಗೆ ಕೇಳ್ತಾ ಇರುತ್ತೆ. ಆ ಥರ ಡೀಪ್ ಫ್ರೈನ ಮಾಡ್ಕೊಂಡು ತೊಗೊಂಬರ್ಬೇಕಾಗತ್ತೆ. ನೋಡಿದ್ರಲ್ವ ಚಕ್ಲಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿರುತ್ತೆ, ಹಾಗೆ ಅಷ್ಟೇ ಟೇಸ್ಟಿಯಾಗಿಯೂ ಸಹ ಇರುತ್ತೆ. ಇನ್ನು ಮಿಕ್ಕೊಂಡಿರೋ ಹಿಟ್ಟನ್ನ ಇಲ್ಲಿ ನಾನು ನೀಟಾಗಿ ಒತ್ತಿ ಇಟ್ಕೊತಾ ಇದ್ದೀನಿ. ಒಂದೇ ಸರಿ ಈ ಥರ ಒತ್ತಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ಡೀಪ್ ಫ್ರೈ ಮಾಡ್ಕೋಬೋದು ಅಂತ ಹೇಳಿ ನಾನು ನಮ್ಮ ನನ್ನ ಮಗ ಇಬ್ಬರು ಸೇರ್ಕೊಂಡು ಇಲ್ಲಿ ಚಕ್ಲಿನ ಒತ್ತಿ ಮೊದಲಿಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಹಾಗೆಯೇ ಒಂದು 3 ದಿನದಿಂದ ನಾನು ವೀಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ನನಗೂ ಸ್ವಲ್ಪ ಶೀತ ಬೇರೆ ಆಗಿಬಿಟ್ಟಿತ್ತು. ಶೀತ ಆಗಿಬಿಟ್ಟು ಗಂಟಲೆಲ್ಲ ಕಟ್ಕೊಂಡಂಗೆ ಆಗ್ಬಿಟ್ಟಿತ್ತು, ಮಾತಾಡೋದಕ್ಕೇ ಸಹ ಆಗ್ತಾಯಿರಲಿಲ್ಲ. ಆ ಥರ ಗಂಟ್ಲು ಪೇನ್ ಇತ್ತು ನನಗೆ, ಹಾಗಾಗಿ ವೀಡಿಯೋನ ಹಾಕೋದಕ್ಕೆ ಆಗಿರಲಿಲ್ಲ. ಇನ್ನು ಮತ್ತೆ ಇವತ್ತಿಂದ ಮತ್ತೆ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಇನ್ನು ನಾನು ಒಂದು ಸೈಡು ಚಕ್ಲಿ ಮಾಡ್ತಾಯಿದ್ದೆ, ಹಾಗೆ ನನಗೆ ಒಂದು ಸ್ವಲ್ಪ ಶೀತ ಬಂದ್ಬಿಟ್ಟು ಬಾಯೆಲ್ಲ ಒಂಥರ ಕೆಟ್ಟಂಗಾಗಿತ್ತು. ಹಾಗಾಗಿ ನಮ್ಮಮ್ಮ ಹಿಂಡಿನ ಮಾಡಿಕೊಡ್ತೀನಿ, ಬಿಸಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ತಿನ್ನು ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನಮ್ಮಮ್ಮ ಕಲ್ಲಲ್ಲಿ ಹಿಂಡಿನ ಅರಿತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನೇಲೂ ಈ ಥರ ಕಲ್ಲು ಇದ್ದೇ ಇರುತ್ತೆ. ಇವಾಗ ಒಂಥರ ಕಲ್ಲು ಬಂದಿದ್ದಾವೆ, ಮೊದಲೆಲ್ಲ ಇದೇ ಥರ ಕಲ್ಲಿರೋದು. ಪ್ರತಿಯೊಬ್ಬರ ಮನೇಲೂ ಈ ಥರ ಕಲ್ಲಿರೋದು. ಹಿಂಡಿ ಆಯಿತು, ಹಾಗೆ ಏನಾದರೂ ಚಿಕ್ಕ ಪುಟ್ಟದು ನಾವು ಎಲ್ಲದಕ್ಕೂ ಮಿಕ್ಸಿನ ಬಳಸ್ಕೋತೀವಲ್ವ, ಆವಾಗಿನ ಕಾಲದಲ್ಲಿ ಎಲ್ಲದಕ್ಕೂ ಈ ಥರ ಹಿಂಡಿಗಲ್ಲನ್ನು ಬಳಸೋರು. ನಮ್ಮಮ್ಮ ಈ ಥರ ಮಾಡಿಕೊಡುವಾಗ ಅದ್ರದ್ದು ಫ್ಲೇವರ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಕಲ್ಲಲ್ಲಿ ಮಾಡಿರುವಂತಹ ಚಟ್ನಿ ಆಯಿತು, ಏನೇ ನೀವು ಕಲ್ಲಲ್ಲಿ ರುಬ್ಬಿ ಅದ್ರದ್ದು ಟೇಸ್ಟೇ ಒಂಥರ ಇರುತ್ತೆ ಅಲ್ವಾ. ಹಾಗಾಗಿ ನಮ್ಮಮ್ಮ ಇವತ್ತು ನಿನಗೆ ಹೇಗೂ ಬಾಯಿ ರುಚಿ ಇಲ್ಲ ಅಂತೀಯಲ್ಲ, ಇದನ್ನು ಮಾಡಿಕೊಡ್ತೀನಿ ಇರು ಅಂತ ಹೇಳಿ ಇವತ್ತು ನನಗೆ ಕೆಂಪು ಹಿಂಡಿನ ಕಲ್ಲಲ್ಲಿ ಅರೆದು ಕೊಡ್ತಾ ಇದ್ದಾರೆ.
ಇನ್ನು ಹಾಗೆ ಚಕ್ಲಿ ಮಾಡೋದು ಆಯಿತು, ಹಾಗೆ ನಮ್ಮಮ್ಮ ಚಟ್ನಿ ಮಾಡಿದ್ದು ಆಯಿತು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಪೂರಿ ಇತ್ತು ಮನೆಯಲ್ಲಿ, ಪೂರಿ ಒಗ್ಗರಣೆ ಮಾಡಿದ್ರೆ ಆಯಿತು ಅಂತ ಇಲ್ಲಿ ಪೂರಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿರೋದ್ರಿಂದ ಇವತ್ತು ಈ ರೆಸಿಪಿ ನಾನು ಶೇರ್ ಮಾಡಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ರೆಸಿಪಿ ಬೇಕಾದರೆ ನನ್ನ ಚಾನಲಲ್ಲಿದೆ, ಒಂದು ಸರಿ ವಿಸಿಟ್ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಎವರ್ ಗ್ರೀನ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಈ ಪೂರಿ ಒಗ್ಗರಣೆ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಈ ಥರ ಪೂರಿ ಒಗ್ಗರಣೆ ಇದ್ದರೆ ಸಾಕು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರ ಪೂರಿ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಈ ಮಳೆ ಬರುವಂತಹ ಟೈಮಲ್ಲಿ ಈ ಥರ ಪೂರಿ ಒಗ್ಗರಣೆ ಮಾಡ್ಕೊಂಡು ತಿಂತಾಯಿದ್ರೆ ಅದರಲ್ಲಿರುವಂತಹ ಮಜಾನೇ ಬೇರೆ. ಇದ್ರ ಜೊತೆಗೆ ಒಂದು ಕಪ್ಪು ಟೀ, ಹಾಗೆ ಈ ಥರ ಪೂರಿ ಒಗ್ಗರಣೆ ಇದ್ಬಿಟ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾತ್ರ ಸಖತ್ತಾಗಿರುತ್ತೆ. ಇವತ್ತು ನಾನು ಸಹ ಇಲ್ಲಿ ಒಂದು ಸ್ವಲ್ಪ ಮೋಡ ಆಗಿರುತ್ತಲ್ವ, ಹಾಗಾಗಿ ಪೂರಿ ಒಗ್ಗರಣೆನ ಮಾಡಿಕೊಂಡು ಒಂದು ಕಪ್ ಟೀನ ಮಾಡಿದ್ರೆ ಆಯಿತು ಅಂತ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು 4 ಗಂಟೆಯಿಂದ ಅಡುಗೆ ಮನೆಯಲ್ಲೇ ಇದ್ದೆ, ಚಕ್ಲಿ ಎಲ್ಲ ಮಾಡ್ತಾಯಿದ್ದೆ ಅಲ್ವ, ಹಾಗಾಗಿ ಇದನ್ನು ಮಾಡ್ಕೊಂಡು ತಿಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಈ ಥರ ಪೂರಿ ಒಗ್ಗರಣೆನ ಟೇಸ್ಟ್ ಮಾಡಿದ್ದೀರಾ ಅಥವಾ ಯಾರೆಲ್ಲ ಇನ್ನೂ ಟೇಸ್ಟ್ ಮಾಡಿಲ್ಲ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಈ ಪೂರಿ ಒಗ್ಗರಣೆ ಇಷ್ಟ ಅನ್ನೋದನ್ನು ಸಹ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ ಈ ಪೂರಿ ಒಗ್ಗರಣೆ. ಅದರಲ್ಲೂ ನಮ್ಮ ಇಲ್ಲಿ ಊರಲ್ಲಿ ಬಿಸಿ ಬಿಸಿಯಾಗಿ ಪೂರಿನ ಮಾರೋದಕ್ಕೆ ಬರ್ತಾರೆ. ಯಾವ ಥರ ಕ್ರಿಸ್ಪಿಯಾಗಿರುತ್ತೆ ಅಂದರೆ ನಾವು ಅದನ್ನು ತಿನ್ನುವಾಗ ಅದರಲ್ಲಿರುವಂತಹ ಸೌಂಡು ನಮಗೆ ಹಾಗೆ ಕೇಳ್ತಾ ಇರುತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬರ್ತಾ ಇರುತ್ತೆ ಮಂಡಕ್ಕಿದು. ಹಾಗಾಗಿ ಇಲ್ಲಿ ಮಂಡಕ್ಕಿ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಮಂಡಕ್ಕಿ ಬೆಂಗಳೂರಲ್ಲೆಲ್ಲ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಬಂದಾಗ ಈ ಥರ ನಾನು ಪೂರಿ ಒಗ್ಗರಣೆನ ಮಾಡಿಕೊಂಡು ತಿಂತಾ ಇರ್ತೀನಿ. ಬೆಂಗಳೂರಲ್ಲೂ ಮಾಡ್ತೀನಿ, ಆದರೆ ಇಲ್ಲಿ ಮಾಡುವಂತಹ ಟೇಸ್ಟು ಅಲ್ಲಿ ಬರೋದಿಲ್ಲ. ಹಾಗಾಗಿ.
ಇನ್ನು ಪೂರಿ ಒಗ್ಗರಣೆನೂ ಸಹ ರೆಡಿ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಪೂರಿ ಒಗ್ಗರಣೆ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು, ಸೂಪರ್ ಟೇಸ್ಟಿಯಾಗಿರುತ್ತೆ. ಇನ್ನು ಹಾಗೆ ಅದ್ರ ಜೊತೆಗೆ ನಾನೇನು ಚಕ್ಲಿ ಮಾಡಿದ್ದೆ ಅಲ್ವಾ, ಅದನ್ನು ಸಹ ಇಲ್ಲಿ ಒಂದು ಕವರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತಿದ್ದೀನಿ. ಈ ಥರ ಕವರ್ಗೆ ಹಾಕಿ ಆಮೇಲೆ ಬಾಕ್ಸಿಗೆ ನಾವೇನಾದರೂ ಹಾಕಿದ್ರೆ ಮೆತ್ತಗಾಗುವಂತಹ ಚಾನ್ಸಸ್ ಇರಲ್ಲ. ಹಾಗಾಗಿ ಇವಾಗ ಯಾರಿಗೆಲ್ಲ ಬಾಯಿಗೆ ನೀರು ಬರ್ತಾಯಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಇವತ್ತು ಅಡುಗೆನೂ ಸಹ ಸಿಂಪಲ್ಲಾಗೆ ಮಾಡಿದ್ವಿ, ಯಾಕಂದರೆ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ವಲ್ವ, ಹಾಗಾಗಿ. ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ ಬಿಸಿ ರೊಟ್ಟಿ ಹಾಗೆ ಜುನ್ಕ, ನಮ್ಮಮ್ಮ ಏನು ಕೆಂಪು ಚಟ್ನಿ ಮಾಡಿದ್ರಲ್ವ, ಅಷ್ಟೇ ಇವತ್ತಿನ ಸಿಂಪಲ್ ಆಗಿರುವಂತಹ ಊಟ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.